ಸೌಜನ್ಯ ಬಗ್ಗೆ ದನಿ ಎತ್ತಿದ ಯುವಕನ ವಿರುದ್ಧ ಹಿಂದೂ ಮುಸ್ಲಿಂ ಅಸ್ತ್ರವನ್ನ ಬಳಸ್ತಾ ಇದ್ದೀರಿ, ಗಿರೀಶ್ ಮಟ್ಟಣ್ಣನವರ ಕಿಡಿ. ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಸಮೀರ್ ಎಂಬ ಯೂಟ್ಯೂಬರ್ ಮಾಡಿದ ವಿಡಿಯೋದಿಂದಾಗಿ ಮತ್ತೊಮ್ಮೆ ದೊಡ್ಡದಾಗಿ ಇದು ಮುನ್ನೆಲೆಗೆ ಬಂದಿದೆ. ಇಷ್ಟು ದಿನಗಳ ಕಾಲ ಸೌಜನ್ಯ ಹುಟ್ಟುಹಬ್ಬದ ದಿನ ಮತ್ತು ಆಕೆಯ ನಿಧನ ವಾರ್ಷಿಕೋತ್ಸವದ ದಿನ ಕುಟುಂಬದವರು ಮತ್ತು ಗ್ರಾಮಸ್ಥರು ನ್ಯಾಯಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇದ್ರು ಬಿಟ್ರೆ ಇಂತಹ ಪ್ರಕರಣದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ನೆಟ್ಟಿಗರು ಮಾತನಾಡಿದಂತಹ ಉದಾಹರಣೆ ಇಲ್ಲ. ಆದರೆ ಸಮೀರ್ ಮಾಡಿದ ವಿಡಿಯೋ ಸದ್ಯ ಕರ್ನಾಟಕ ಸೋಷಿಯಲ್ ಮೀಡಿಯಾವನ್ನೇ ಬದಲಿಸಿಬಿಟ್ಟಿದೆ. ಎಕ್ಸ್, Facebook, Instagram ಎಲ್ಲಿ ನೋಡಿದ್ರೂ ಕೂಡ ದೂತ ಸಮೀರ್ ವಿಡಿಯೋ ತುಣುಕುಗಳೇ ಸದ್ದು ಮಾಡ್ತಾ ಇದೆ. ಅದು ಕೂಡ 99% ಸಮೀರ್ ಪರವಾದ ವಿಡಿಯೋಗಳು. ಹೀಗೆ ಸಮೀರ್ ಮಾಡಿದ್ದ ವಿಡಿಯೋಗೆ ದೊಡ್ಡ ಮಟ್ಟದ ಬೆಂಬಲ ಸಿಕ್ಕ ಬೆನ್ನಲ್ಲೇ ಕೆಲವರು ಸಮೀರ್ ವಿಡಿಯೋದಲ್ಲಿ ಹಂಚಿಕೊಂಡಿದ್ದ ಮಾಹಿತಿ ಸುಳ್ಳು ಅಂತ ಕಿಡಿಕಾರಿದ್ದಾರೆ. ಅದರಲ್ಲೂ ಸಮೀರ್ ಉಲ್ಲೇಖಿಸಿದ್ದ ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವಾಲಯ ಹಿಂದೂ ದೇವಾಲಯ ಅಲ್ಲ ಎಂಬ ಅಂಶ ಸಮೀರ್ ವಿರುದ್ಧ ಒಂದು ಗುಂಪು ತಿರುಗಿ ಬೀಳಲು ಕಾರಣವಾಗಿದೆ. ಒಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಸಮೀರ್ ವಿರುದ್ಧ ದೊಡ್ಡ ಮಟ್ಟದ ಟೀಕೆಗಳು ನಡೆದರೆ, ಮತ್ತೊಂದೆಡೆ ಪೊಲೀಸರು ಕೂಡ ಸಮೀರ್ಗೆ ಈ ಕುರಿತು ನೋಟಿಸ್ ನೀಡಿದ್ದಾರೆ. ಇನ್ನು ಸಮೀರ್ ಕುರಿತು ವ್ಯಕ್ತವಾಗ್ತಾ ಇರುವ ಟೀಕೆಗಳ ಕುರಿತು ಸೌಜನ್ಯ ಪ್ರಕರಣದಲ್ಲಿ ಈ ಹಿಂದಿನಿಂದಲೂ ಹೋರಾಡ್ತಾ ಬಂದಿರುವ ಗಿರೀಶ್ ಮಟ್ಟಣ್ಣನವರು ಕಿಡಿಕಾರಿದ್ದಾರೆ. ಸಮೀರ್ ಓರ್ವ ಮುಸ್ಲಿಂ, ಹೀಗಾಗಿ ಬೇಕಂತಲೇ ಧರ್ಮಸ್ಥಳದ ವಿಚಾರವನ್ನ ತೆಗೆದಿದ್ದಾನೆ ಅಂತ ಆರೋಪಿಸಿರುವ ಕೆಲವರು ಸೌಜನ್ಯ ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚುವ ಯತ್ನವನ್ನ ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿರುವಂತಹ ಗಿರೀಶ್, ಸಮೀರ್ ಧರ್ಮಸ್ಥಳ ಹಿಂದೂ ದೇವಾಲಯ ಅಂತ ಹೇಳಿಲ್ಲ, ಹಿಂದೂ ದೇವಸ್ಥಾನ ಹಿಂದೂಗಳದ್ದೇ ಇರಬೇಕು ಅಂತ ಹೇಳಿದ್ದಾನೆ ಅಂತ ಗುಡುಗಿದ್ದಾರೆ. ಕೆಲವರು ಬಿಸ್ಕತ್ ಎಸೆದು ಸಮೀರ್ ವಿರುದ್ಧ ಚೂ ಬಿಟ್ಟಿರುವುದಾಗಿ ಕೂಡ ಗಿರೀಶ್ ಆರೋಪ ಮಾಡಿದ್ದಾರೆ. ಸೌಜನ್ಯ ಪ್ರಕರಣದ ಹೋರಾಟಗಾರ ಮಹೇಶ್ ತಿಮರೋಡಿಯವರು ಕೇಸರಿ ಶಾಲನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ, ಹೆಗಲ ಮೇಲೆ ಇಟ್ಟುಕೊಳ್ಳುವುದಲ್ಲ ಅಂತ ಕಿಡಿಕಾರಿದ ಅವರು, ಅಂತಹ ಮಹೇಶ್ ತಿಮರೋಡಿ ಹಿಂದೂ ವಿರೋಧಿನ, ಧರ್ಮಸ್ಥಳ ಹಿಂದೂಗಳ ದೇವಾಲಯ ಎಂದು ಅರಿವನ್ನ ಮೂಡಿಸಿದಂತಹ ಸಮೀರ್ ಹಿಂದೂ ವಿರೋಧಿನ ಅಂತ ಟೀಕಾಕಾರರಿಗೆ ಖಡಕ್ಕಾಗಿ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಅತ್ಯಾಚಾರಕ್ಕೆ ಒಳಗಾದಂತಹ ಸೌಜನ್ಯ ಬಗ್ಗೆ ಒಬ್ಬ ಹುಡುಗ ದನಿ ಎತ್ತಿದ್ದಾನೆ. ಆತ ಮುಸ್ಲಿಂ ಎಂಬ ಕಾರಣಕ್ಕೆ ಹಿಂದೂ ಮುಸ್ಲಿಂ ಅಸ್ತ್ರವನ್ನ ಬಳಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು ಅಂತ ಸಮೀರ್ ಟೀಕೆ ಮಾಡಿದವರಿಗೆ ಬೆಂಡೆತ್ತಿದಂತಹ ಗಿರೀಶ್ ಅವರು, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಈ ತರ ಯಾರಾದ್ರೂ ಮಾಡಿದ್ರೆ ಸುಮ್ಮನಿರ್ತೀರಾ ಅಂತ ಪ್ರಶ್ನೆ ಹಾಕಿದ್ದಾರೆ. ಹೀಗೆ Facebook ಲೈವ್ ಬಂದಿದ್ದಂತಹ ಗಿರೀಶ್ ಅವರು ಧರ್ಮಸ್ಥಳ ಹಾರರ್ ಟೀಕಿಸಿದವರಿಗೆ ಖಡಕ್ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಈ ಮೂಲಕ ಸೌಜನ್ಯ ಅತ್ಯಾಚಾರಿಗಳ ವಿರುದ್ಧ ತಾವು ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಧರ್ಮದ ಬಣ್ಣವನ್ನ ಹಚ್ಚಿ ದಾರಿಯನ್ನ ತಪ್ಪಿಸಬೇಡಿ, ಹಾಗೆ ಜನರು ಇವುಗಳಿಗೆ ಕಿವಿ ಕೊಡಬೇಡಿ ಅಂತ ಸಂದೇಶ ಕೂಡ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.